ಮಾಜಿ ಸಚಿವ ks eshwarappa ಅವರ ಸಾಧನೆಯನ್ನ ಹೇಳಿಕೊಳ್ಳಲೆ bjp ಟೀಕೆ ಮಾಡಿದ್ರೆ ವೋಟ್ ಬರುತ್ತೆ ಅಂದ್ರೆ ಅದು ಕನಸು. ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ araga jnanendra ಈ ರೀತಿಯಾಗಿ ಈಶ್ವರಪ್ಪನವರ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ನೀವೀಗಾಗ್ಲೇನೆ ಪ್ರಚಾರ ಮಾಡಿದ್ದೀರಿ, ನಿಮಗೆ ಬೂತ್ ಏಜೆಂಟು ಇಲ್ಲ, ನೀವು ನಮ್ಮ ಜೊತೆ ಇರಬೇಕು, ಈಗಲಾದ್ರೂ ಮನಸ್ಸು ಮಾಡಿ. ಬಿ ವೈ ರಾಘವೇಂದ್ರ ಅವರನ್ನ ಸೋಲಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ araga jnanendra ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಬಿ ಜೆ ಪಿಯನ್ನು ಅವ್ರ ಸಾಧನೆಗಳನ್ನು ಅವ್ರು ಹೇಳ್ಕೊಂಡ್ಲಿ. ಬಿ ಜೆ ಪಿಯನ್ನು ಟೀಕೆ ಮಾಡಿ ಇನ್ನೊಬ್ಬರನ್ನ ಟೀಕೆ ಮಾಡಿ ಅವ್ರಿಗೆ ವೋಟ್ ಬರ್ತದೆ ಅನ್ನುವಂಥದ್ದು ಕನಸದು. ಖಂಡಿತ ನಾನು ಈಶ್ವರಪ್ಪನವರಿಗೆ ನಾನು ಭಾಳ ಆತ್ಮೀಯ, ನಾನು ಅವ್ರ ಮನೇಲಿ ಬೆಳೆದವನು. ಈಗಲೂ ಕೂಡ ಅವರಿಗೆ ವಿನಂತಿ, ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಒಂದು ರೌಂಡು ಜಿ ಜಿಲ್ಲೆನಲ್ಲಿ ತಿರುಗಾಟ ಮಾಡಿದ್ದೀರಿ, ನಿಮ್ಮ ಪರಿಸ್ಥಿತಿ ಏನು ಅಂತೇಳಿ ನಿಮ್ಗೆ ಗೊತ್ತಿದೆ. ಎಲ್ಲ ಬೂತಲ್ಲೂ ನಿಮ್ಮ ಚೀಟಿ ಹಿಡಿಯೋಕ್ಕೆ ಒಬ್ಬ ಏಜೆಂಟ್ ಕೂಡ ಇಲ್ಲ. ಆದ್ದರಿಂದ ನಿಮ್ಮಂಥ ಹಿರಿಯರು ಸೋಲ್ಬಾರ್ದು. ನನಗೆ ನೀವು ಸೋತರೆ ನನಗೆ ಅತ್ಯಂತ ದುಃಖ ಆಗುತ್ತೆ. ದಯವಿಟ್ಟು ನೀವು ವಿಡ್ರಾ ಮಾಡ್ಕೊಂಡು ಪಕ್ಷದ ಜೊತೆಗೆ ಇರಬೇಕು. ಪಕ್ಷ ಕಟ್ಟಿದವ್ರು ನೀವು ಪಕ್ಷದ ಜೊತೆಗೆ ಇರಬೇಕು. ನಿಮ್ಮ ಹೋರಾಟ ಏನಿದ್ರು ಪಕ್ಷದ ಆಂತರಿಕವಾಗಿ ನಡೆಸಬೇಕು ಅಂತ ವಿನಂತಿ ಮಾಡಿ. ಸರ್, ಗೆಲ್ತಾರೆ ಸೋಲ್ತಾರೆ ನಿಮಗೂ ಕೂಡ ಗೊತ್ತಾಗುತ್ತೆ ಏನು ಪರಿಸ್ಥಿತಿ ಅಂತ. ರಾಘಣ್ಣನ ಸೋಲಿಸ್ಲಿಕ್ಕೆ ಖಂಡಿತವಾಗೂ ಸಾ ಆಗೋದೇ ಇಲ್ಲ. ರಾಘಣ್ಣನ ಪ್ರಗತಿ, ಅವ್ರ ಸಾಧನೆಗಳನ್ನು ಅವ್ರು.